Hello hey and ತಮಾಸು, welcome to Nan dream journeyಗೆ. ಗೋವಾದಲ್ಲಿ ಒಂದಿನ ಊರ್ನೇ ಬಿಟ್ಟು ಹೋಗೋ ರೇಂಜಿಗೆ ನಾವು ರೆಡಿ ಆಗಿದ್ವಿ. ಇಲ್ಲಿ ಬಸ್ ಹತ್ತಿ ಗೋವಾದಲ್ಲಿ ಟ್ರೈನ್ ಇಳಿಯೋ ಪ್ಲಾನ್ ಕೂಡ ಮಾಡಿದ್ವಿ.
ಹಾಳಾದ ಮಳೆ ಗುರು.
ಮಳೆ ಏನೋ ರಪ ರಪ ಅಂತ ಸುರಿತಿತ್ತು, ಟ್ರೈನ್ ಮಾತ್ರ ಸ್ಲೋ ಆಗೇ ಬರ್ತಿತ್ತು. ಕೊನೆಗೂ ನಮ್ಮನ್ನ ಗೋವಾ welcome ಮಾಡ್ತು ಅಂತಾನೆ ಅನ್ಕೊಂಡ್ವಿ. ಸಾರಿ, ನಾವೇ ಅದನ್ನ ಹುಡ್ಕೊಂಡು ಹೋಗಿದ್ವಿ.
ಅಂತೂ ಇಂತೂ ಗೋವಾ ರೀಚ್ ಮಾಡಿದ್ವಿ.
ಇಲ್ಲಿರೋ ಬಿಳಿ ಮಾನವನ ಜೊತೆ ಸ್ವಲ್ಪ ಟಸು ಪುಸು ಇಂಗ್ಲಿಷ್ ಕೂಡ ಮಾತಾಡಿದ್ವಿ.
Have you been Karnataka?
Yes, yeah, I just come from Hampi.
Where Hampi?
Yes.
How is that?
Hampi was
ಗೋವಾಕ್ ಜನರು ಯಾಕೆ ಬರ್ತಾರೆ ಗುರು?
ನಂಬರ್ 1.
ಯಾವುದು ಬೇಕೋ ಅದನ್ನು ಕುಡ್ಕೊಂಡು ಕುಡ್ಕೊಂಡು ತೇಲಾಡ್ಬೋದು, ಬಟ್ ನಾವು ಕುಡಿಯಲ್ಲ.
ಬಟ್ ನಾನು ಹೋಗಿದ್ದು ಆ ಬಾಟ್ಲಿ ಒದೆಯೋಕೆ.
ಅಲೆಗಳು ಉಕ್ಕಿ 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 ಬರ್ತಾ ಇದ್ದಾವೆ.
ಸಮುದ್ರ ನೋಡಾಯ್ತು, ಸಮುದ್ರದಲ್ಲಿರೋ ಪ್ರಾಣಿಗಳನ್ನ ನೋಡೋದು ಬೇಡವಾ? ಸರಿ ಅಂದ್ಬಿಟ್ಟು ನಾವು ಮೀನುಗಾರರ ಹತ್ರ ಹೋದ್ವಿ.
ನೋಡಿ, ಶಂಕುನು ಹಿಡಿದಿದ್ದಾರೆ. ಶಂಕದ ಒಳಗಡೆ ಇರೋ ಹುಳ ಈ ಥರ ಇರುತ್ತೆ. ನಾವು ಬರೀ ಶಂಕ ನೋಡಿರ್ತೀವಿ, ಆ ಶಂಕದ ಒಳಗಡೆ ಇರೋ ಹುಳ ನೋಡಿರಲ್ಲ. ನೋಡಿ ಹೆಂಗಿರುತ್ತೆ, ಕಮೆಂಟ್ ಮಾಡಿ ಇದು ಯಾವ ಮೀನು ಅಂತ. ಒಂಥರ ಹಪ್ಪಳ ಥರ ಇದೆ. ಹಪ್ಪಳ ಮೀನು ಅಂತಲೇ ಕರಿಬೋದು ಇದಕ್ಕೆ. ನಮಗೆ ಈ ವಾಸ್ಕೋಡಗಾಮದಲ್ಲಿ ಚಿಕ್ಕ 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 ಬೋಟ್ಗಳು ಕಾಣಿಸ್ತವೆ, ನೀವು ನೋಡ್ತಾ ಇರ್ಬೋದು. ಮೀನುಗಾರಿಕೆ ಮಾಡ್ತಾರೆ ಈ ಬೋಟಲ್ಲಿ. ಇಲ್ಲೂ ಒಂಥರ ಸ್ವೀಟ್ ಸ್ಮೆಲ್ಲು. ಮೀನು ಹಿಡಿಯೋ ಬಲೆ, ಮೀನು ಹಿಡಿತಾ ಇದ್ದಾರೆ ಇಲ್ಲಿ. ವೆರೈಟಿ ವೆರೈಟೀಸ್ ಮೀನುಗಳು, ಏಡಿಗಳು ಏನೇನೋ ಸಿಗ್ತವೆ ಇಲ್ಲಿ. ಇದು ಯಾವ ಕ್ಯಾಟಗರಿ ಮೀನು ಅಂತ ಗೊತ್ತಾಗ್ತಿಲ್ಲ. ಏಡಿ, ಓ ಮೈ ಗಾಡ್, ಜೀವಂತ ಇದೆ ಏನು ಏಡಿ, ಬಸವನ ಹುಳು. ಇಲ್ಲಿ ಯಾವುದೋ ಗೊತ್ತಿಲ್ಲ, ಫುಲ್ಲು ಚಿತಾಲ್ ಪತಾಲ್ ಆಗಿಬಿಟ್ಟಿದೆ ಇಲ್ಲೊಂದು ಪ್ರಾಣಿ. ಎಲ್ಲ ಏಡಿ ಹಿಡಿಯೋರು, ಮೀನು ಹಿಡಿಯೋರು, ಏನೇನು ಸಿಗುತ್ತೋ ಅದನ್ನೆಲ್ಲ ಹಿಡಿಯೋರು ಇವರು.
ಗೋವಾ ಅಂದ್ರೆ ಬರೀ ಬೀಚು ಬಾರು ಅಂದ್ಕೊಂಡಿದ್ದ ನಮಗೆ ಅಲ್ಲಿರೋ ರೋಡು, ಸಿಟಿ ಉಬ್ಬೇರ್ಸೋ ಥರ ಮಾಡಿಬಿಡ್ತು. ಗೋವಾ ಸಾವಾಸ ಸಾಕು ಅಂತ ನಮ್ಮ ಮನೆ ಕಡೆ ನಾವು ರಿಟರ್ನ್ ಆಗೋ ಟೈಮ್. ನಾವು ರೈಲ್ವೆ ಸ್ಟೇಷನ್ಗೆ ಬರೋ ಅಷ್ಟೊತ್ತಿಗೆ ರಾತ್ರಿ 9 ಗಂಟೆ 10 ಗಂಟೆ ಆಗಿತ್ತು. ನಮ್ಮ ಟ್ರೈನ್ ಇದ್ದಿದ್ದು ರಾತ್ರಿ 11 ಗಂಟೆಗೆ. ಇನ್ನೇನು ಮಾಡೋದು, ಅಲ್ಲಿವರೆಗೂ ಟೈಮ್ ಪಾಸ್ ಮಾಡಬೇಕಲ್ವಾ? ಒಂದೆರಡು ಓಣಿಗಳನ್ನ ಸುತ್ತಾಕೊಂಬರೋಣ ಅಂತ ಹೋಗ್ತಾ ಇದ್ವಿ. ನಮಗಲ್ಲಿ ಕಂಡಿದ್ದು ಗೋವಾ ಅಲ್ಲ, ಗೋಲ್ಡನ್ ನೈಟ್ ಗೋವಾ.
ದೊಡ್ಡ ಬಜಾರಲ್ಲಿ ಓಡಾಡ್ತಿದ್ದೀವಿ, ಏನೂ ತಗೊಳಕ್ ಮನಸ್ಸಾಗ್ತಿರ್ಲಿಲ್ಲ. ನಿಜ ಹೇಳ್ಬೇಕಂದ್ರೆ ಜೇಬಲ್ಲಿ ಕಾಸಿರಲಿಲ್ಲ. ಇದ್ರೂ ನಮಗೆ ಬೇಕಾಗಿರೋ ಐಟಮ್ಸ್ ಸಿಗ್ತಿರ್ಲಿಲ್ಲ. ಸರಿ, ಟೈಮ್ ಆಯಿತು, ರೈಲ್ವೆ ಸ್ಟೇಷನ್ ಕಡೆಗೆ ಹೋಗ್ತಾ ಇದ್ದೀವಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಂತಮಾಸ್, ಬಾಯ್.